ಲೋಕಸಭೆ ಚುನಾವಣೆಯ ನಂತರ ಸಿಎಂ ಬದಲಾವಣೆಯಾಗತ್ತಾ ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ. ಯಾಕೆ ಈ ಪ್ರಶ್ನೆ ನೋಡ್ತಾ ಹೋಗೋಣ. ಲೋಕಸಭಾ ಚುನಾವಣೆಯ ನಂತರ ಬದಲಾವಣೆಯಾಗುತ್ತಾ ಸಿಎಂ ಸ್ಥಾನ ಅನ್ನೋದು ಸದ್ಯದ ಪ್ರಶ್ನೆ. ಕಾರಣ ಹಲವಾರು. ಸಿಎಂ ಬದಲಾವಣೆಯ ಸುಳಿವನ್ನ ಕೊಟ್ಟಿದ್ದಾರೆ sr srinivas. ಲೋಕಸಭೆಯಲ್ಲಿ ಕಾಂಗ್ರೆಸ್ ಹೆಚ್ಚಿನ ಸೀಟನ್ನ ಗೆಲ್ಲಲಿಲ್ಲ ಅಂದ್ರೆ ನೈತಿಕ ಹೊಣೆಯನ್ನ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕಾಗತ್ತೆ ಅಂತ ಶ್ರೀನಿವಾಸ್ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿ ಹಿಡಿದ ಆ ದಿನಗಳನ್ನು ನೆನಪಿಸಿಕೊಂಡ್ರೂ ಕೂಡ ಸಿಎಂ ಯಾರಾಗಬೇಕು ಅನ್ನುವ ನಿಟ್ಟಿನಲ್ಲಿ ನಾಲ್ಕರಿಂದ ಏಳು ದಿವಸ ಬಹಳಷ್ಟು ಚರ್ಚೆಯಾಯಿತು. ಕರ್ನಾಟಕ ಕಾಂಗ್ರೆಸ್ನ ಬಹುತೇಕ ಎಲ್ಲ ನಾಯಕರು ಹೋಗಿ ಡೆಲ್ಲಿಯಲ್ಲಿ ಕೂತ್ಕೊಂಡ್ಬಿಟ್ರು. ಆ ನಂತರ ಸಿಎಂ ಆಗಿ ಸಿದ್ದರಾಮಯ್ಯನವರು ಮುಂದುವರಿತಾರೆ, ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಮುಂದುವರಿತಾರೆ ಅನ್ನುವಂಥ ವಿಚಾರದ ನಡುವೆ ರಾಜ್ಯದಲ್ಲಿ ಕೆ ಎನ್ ರಾಜಣ್ಣ ಸೇರಿದಂತೆ ಹಲವು ಸಿದ್ದರಾಮಯ್ಯ ಬೆಂಬಲಿಗರು ಮುಂದಿನ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಬೆಂಬಲಿಗರು ಹೈಕಮಾಂಡ್ ಏನು ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅದೆಲ್ಲದರ ಮೇಲೆ ಸಿಎಂ ಗಾದಿ ಅನ್ನೋದು ನಿರ್ಧಾರ ಅನ್ನುವಂಥ ಸ್ಟೇಟ್ಮೆಂಟೇ ಒಂದು ರೀತಿ ಗೊಂದಲವನ್ನು ಆಗಾಗ ಸೃಷ್ಟಿ ಮಾಡ್ತಾ ಇತ್ತು. ನೋಡಿ, ಈಗ ಲೋಕಸಭಾ ಚುನಾವಣೆ, ಈ ಚುನಾವಣೆಯ ನಡುವೆ ಸಿಎಂ ಬದಲಾವಣೆಯ ಸುಳಿವನ್ನ M L A S R Srinivas ಕೊಟ್ಟಿದ್ದಾರೆ. ತಿಪಟೂರಿನಲ್ಲಿ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಗುಬ್ಬಿ ಶಾಸಕರು ಕೊಟ್ಟಿರುವಂತಹ ಹೇಳಿಕೆ ಇದು.
ಇವತ್ತು ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರ ಯಾರಾದ್ರೂ ಹೆಚ್ಚಿನ ಸೀಟ ಲೋಕಸಭೆಯಲ್ಲಿ ನಾವು ಗಳಿಸಲಿಲ್ಲ ಅಂತಂದ್ರೆ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತೆ. ಆ ಒಂದು ಕಾರಣಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ಬಡವರ ಪರ, ಶೋಷಿತರ ಪರ ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರಯತ್ನವನ್ನ ಪಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ. ಇವತ್ತು ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರ ಯಾರಾದ್ರೂ ಹೆಚ್ಚಿನ ಸೀಟ ಲೋಕಸಭೆಯಲ್ಲಿ ನಾವು ಗಳಿಸಲಿಲ್ಲ ಅಂತಂದ್ರೆ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗುತ್ತೆ. ಆ ಒಂದು ಕಾರಣಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ಬಡವರ ಪರ, ಶೋಷಿತರ ಪರ ಕೆಲಸ ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರಯತ್ನವನ್ನ ಪಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಕರ್ನಾಟಕದಲ್ಲಿ ಕರ್ನಾ ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿ ಹಿಡಿದು ಹತ್ತು ತಿಂಗಳಾಗ್ತಾ ಬಂತು. ಆಗಾಗ ಚರ್ಚಾಸ್ಪದ ವಿಷಯ ಅಂತ ಹೇಳಿದ್ರೆ ಸಿಎಂ ಗಾದಿಯಲ್ಲಿ ಸಿದ್ದರಾಮಯ್ಯನವರು ಮುಂದುವರಿತಾರಾ ಇಲ್ವಾ ಅಂತ ಹೇಳಿ. ಸೊ ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಶ್ರೀನಿವಾಸ್ ಅವರ ಮಾತು ಕೇಳಿದ್ರೆ ಲೋಕಸಭಾ ಚುನಾವಣೆಯೇ ಒಂದ್ ರೀತಿ ಮಾನದಂಡ ಅನ್ನೋ ರೀತಿ ಕಾಣ್ತಿದೆಯಲ್ಲ.
ದಿವಸ ಕಳೆದ ಚುನಾವಣೆಗೂ ಪೂರ್ವದಲ್ಲೂ ಕೂಡ ಈ ತರದೊಂದು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಕೆಲವು ದಿನಗಳ ಈ ವಿಚಾರ ಪ್ರಸ್ತಾಪ ಆಗಿತ್ತು. ಸಿಎಂ ಬದಲಾವಣೆ ಆಗುತ್ತೆ ಅನ್ನೋ ವಿಚಾರ. ಯಾಕೆ ಡಿ ಕೆ ಶಿವಕುಮಾರ್ ಕೂಡ ರೇಸ್ ನಲ್ಲಿ ಇರೋದ್ರಿಂದ ಸಾಕಷ್ಟು ಬಾರಿ ಪ್ರಸ್ತಾಪ ಆಗಿತ್ತು. ಅದರ ನಡುವೆ ದಲಿತ ಸಿಎಂ ಕೂಡ ಕೇಳಿ ಬಂದಿತ್ತು. ಇದಾದ ನಂತರ ಈಗ ಒಂದಷ್ಟು ದಿನ ತಣ್ಣಗಾಗಿದ್ದಂತ ಸಿಎಂ ಸಿದ್ದರಾಮಯ್ಯ ಬದಲಾವಣೆ ವಿಚಾರ ಈಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದ್ದು. ಆ ತುಮಕೂರು ಜಿಲ್ಲೆಯಲ್ಲಿ ನಡೆದಂತ ಒಂದು ಸಭೆಯಲ್ಲಿ ಆ ಏನು ಲೋಕಸಭೆ ಚುನಾವಣಾ ಪ್ರಚಾರದ ವೇಳೆ ಆ ಗುಬ್ಬಿ ಕ್ಷೇತ್ರ ಶಾಸಕ sr srinivas ಅವರು ಈ ತರ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ಲೋಕಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಗೆಲ್ಲಿಸಬೇಕು ಅನ್ನೋದು ಕಾಂಗ್ರೆಸ್ನ ಅಜೆಂಡಾ. ಒಂದು ವೇಳೆ ಆ ತಾವು ಅನ್ಕೊಂಡಷ್ಟು ರೀತಿ ಆಗಿಲ್ಲ ಅಂದ್ರೆ ಅಥವಾ ಹೈಕಮಾಂಡ್ಗೆ ತೃಪ್ತಿ ಆಗುವಷ್ಟು ಸೀಟು ಬಂದಿಲ್ಲ ಅಂದ್ರೆ ಸಿಎಂ ಬದಲಾವಣೆ ಆಗುವುದು ಖಚಿತ ಅನ್ನೋ ಮಾಹಿತಿಯನ್ನ ಸುಳಿವನ್ನ sr srinivas ಕೊಟ್ಟಿದ್ದಾರೆ. ಸರ್, ಈಗಾಗಲೇ ಒಂದು ವೇಳೆ ಅವರು ಸೋತ್ರ ಅದೇನೋ ಒಂದು ಕಡಿಮೆ ಸೀಟುಗಳು ಬಂದ್ರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕಾದಂತ ಅನಿವಾರ್ಯತೆ ಇದೆ ಅನ್ನೋದು ಆ sr srinivas ಮಾತಿನಲ್ಲಿ ಸ್ಪಷ್ಟ ಆಗ್ತದೆ. ಈಗಾಗಲೇ ಸಿದ್ದರಾಮಯ್ಯ ಅವರು ಆ ಬಡವರಂತ ಮತ್ತೆ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ ಎಲ್ಲಾ ಕಾರ್ಯಕ್ರಮ ಕಾರ್ಯಕರ್ತರು. ಹಾಗಾಗಿ ಈ ಸಿದ್ದರಾಮಯ್ಯ ಅವರನ್ನ ಆ ಉಳಿಸ್ಕೊಳ್ಳೋ ಪ್ರಯತ್ನ ಅಂದ್ರೆ ಸಿಎಂ ಆಗಿ ಉಳಿಸ್ಕೊಳ್ಳೋ ಪ್ರಯತ್ನಕ್ಕಾಗಿ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡೋದಕ್ಕೆ ಒತ್ತು ಕೊಡ್ಬೇಕು ಅನ್ನೋದು ಕರೆಯನ್ನ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಈಗ ಆ ಸಿಎಂ ಚುನಾವಣೆ ನಂತರ ಸ್ಥಾನ ಬದಲಾವಣೆ ವಿಚಾರ ಪ್ರಸ್ತಾಪ ಆಗಿದೆ. ಇದು ಯಾವ ಹಂತಕ್ಕೆ ಹೋಗುತ್ತೆ ನೋಡ್ಬೇಕು. ಈಗ ಚುನಾವಣೆ ದಿನೇ ದಿನೇ ಕಾವೇರ್ತಿರೋದ್ರಿಂದ ಕೂಡ ಇದು ಮಹತ್ವವನ್ನ ಪಡ್ಕೊಳ್ಳೋ ಸಾಧ್ಯತೆ ಕೂಡ ಇದೆ.
ಇದು ವೈಯಕ್ತಿಕ ಅಭಿಪ್ರಾಯವಾ? ಪಕ್ಷದಲ್ಲಿ ಈ ರೀತಿ ಮಾತುಕತೆ ಏನಾದರೂ ನಡೀತಾ ಇದೆಯಾ ಅನ್ನೋದ್ರ ಬಗ್ಗೆ ಏನಾದರೂ ಕ್ಲಾರಿಟಿಯನ್ನು ಕೊಟ್ರಾ ಶ್ರೀನಿವಾಸ್?
ಇಲ್ಲ, ಯಾಕಂದ್ರೆ ಸಹಜವಾಗಿ ಹೇಳಿಕೆಗಳು ಇಂಥ ಹೇಳಿಕೆಗಳು ಕಾಮನ್ ಆಗಿ ಬರ್ತಾ ಇರುತ್ತೆ. ಇದು ಪಕ್ಷಕ್ಕೆ ಪರವಾಗಿದ್ರೆ ಒಂದಷ್ಟು ಅಂದ್ರೆ ಡ್ಯಾಮೇಜ್ ಕಂಟ್ರೋಲ್ ಮುಂದಾಗ್ತಾರೆ, ಇಲ್ಲ ಅಂದ್ರೆ ಇದೆಲ್ಲ ಹೇಳಿಕೆಗಳನ್ನ ನಾನು ಯಾಕಂದ್ರೆ ಶ್ರೀನಿವಾಸ್ ಹೇಳಿದ್ರೆ ಶ್ರೀನಿವಾಸ್ ಅವರ ವೈಯಕ್ತಿಕ ಅಭಿಪ್ರಾಯ ಮತ್ತೆ ಇನ್ಯಾರೋ ಹೇಳಿದ್ರೆ ಅವರ ಹೇಳಿಕೆಗೆ ಅದನ್ನ ಹೋಲಿಕೆ ಮಾಡಿ ಸುಮ್ಮನೆ ಆಗ್ಬಿಡ್ತಾರೆ. ಹಾಗಾಗಿ ಇದು ಪಕ್ಷದ ಆಂತರಿಕವಾಗಿ ನಡೆದಿರುವಂತ ವಿಚಾರ ಅಂತ ಗೊತ್ತಾಗ್ತದೆ. ತುಮಕೂರಿನಲ್ಲಿ ಆ ನೇರವಾಗಿ ಮಾತಾಡ್ತಕ್ಕಂಥ ಒಂದು ಶ್ರೀನಿವಾಸ್ ಮತ್ತೊಂದು ಕೆ ಎನ್ ರಾಜಣ್ಣ ಅವರು. ಹಾಗಾಗಿ ಇವರ ಮಾತುಗಳು ಅಷ್ಟೊಂದು ಏನೋ ನೆಗ್ಲೆಕ್ಟ್ ಮಾಡಕ್ ಆಗುತ್ತೆ. ಯಾಕಂದ್ರೆ ಆಂತರಿಕವಾಗಿ ಇವರು ಏನು ಒಂದಷ್ಟು ವಿಚಾರಗಳನ್ನ ಈಗಾಗಲೇ ಬಹಿರಂಗಗೊಳಿಸಿದ್ದಾರೆ. ಮತ್ತೆ ನೇರವಾಗಿ ಸ್ಪಷ್ಟವಾಗಿ ಮತ್ತೆ ಏನಾಗುತ್ತೆ ಅನ್ನೋದನ್ನ ಆ ಸಾಕಷ್ಟು ಬಾರಿ ಹೇಳ್ಕೊಂಡ್ ಬಂದಿರೋದ್ರಿಂದ ಈ ಶ್ರೀನಿವಾಸ್ ಅವರ ಮಾತು ಕೂಡ ಮಹತ್ವನ ಪಡ್ಕೊಳ್ತಾ ಇದೆ. ಈ ಬಗ್ಗೆ ಕೆ ಎನ್ ರಾಜಣ್ಣ ಆಗ್ಲಿ ಅಥವಾ ಸಿದ್ದರಾಮಯ್ಯ ಅವರಾಗ್ಲಿ, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಪರಮೇಶ್ವರ್ ಅವರಾಗ್ಲಿ ಒಂದು ರೀತಿಯ ರಿಯಾಕ್ಷನ್ ಮಾಡಿದ್ರೆ ಒಂದು ರೀತಿಯ ಇನ್ನೊಂದು ಮಹತ್ವ ಪಡ್ಕೊಳ್ಳುತ್ತೆ. ಒಟ್ಟಾರೆ ಆ ತುಮಕೂರು ತುಮಕೂರಲ್ಲಿ ಅತಿ ಹೆಚ್ಚು ಆಪ್ತರು ಎನಿಸಿರೋದು ಕೆ ಎನ್ ರಾಜಣ್ಣ ಅವರು ಸಿದ್ದರಾಮಯ್ಯರ ಜೊತೆ.
ಹ್ಮ್ ಹ್ಮ್
ಹಾಗಾಗಿ ಸಿದ್ದರಾಮಯ್ಯ ಅವ್ರಿಗೆ ಅತಿ ಆಪ್ತರಾಗಿರೋದ್ರಿಂದ ಅವರ ಹೇಳಿಕೆ ಕೂಡ ಕೂಡ ಮಹತ್ವ ಆಗುತ್ತೆ. ಕೆ ಎನ್ ರಾಜಣ್ಣ ಅವರು ಈ ಬಗ್ಗೆ ನಾವು ವಿಚಾರ ಪ್ರಸ್ತಾಪ ಮಾಡಿದ್ರೆ ಒಂದಷ್ಟು ಸ್ಪಷ್ಟ ಮಾಹಿತಿ ಸಿಗುತ್ತೆ.
ಓಕೆ, Thank you Yogesh ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.